ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ರಾಜ್ ಬಿಗ್ ಬ್ರೇಕಿಂಗ್ ವರದಿ ಮೂಲಕ ಮರಳಿ ಮಹಿಳೆಯ ಕುತ್ತಿಗೆ ಸೇರಿದ ಕಾಣೆಯಾಗಿದ್ದ ಚಿನ್ನದ ತಾಳಿ ಸರ. ನಾಳೆ ಗೃಹ ಸಚಿವರಿಂದ ಉದ್ಘಾಟನೆಗೊಳ್ಳಲಿರುವ ಸಂಚಾರಿ ಪೊಲೀಸ್ ಠಾಣೆ ಠಾಣೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಶಾಸಕ ಭೀಮಣ್ಣ ನಾಯ್ಕ್. ಇಂದು ನಿಧನ ಹೊಂದಿರುವ ಎಲುಬು ಕೀಲು ತಜ್ಞ ಡಾಕ್ಟರ್ ಕೆಎಸ್ ಹೆಗಡೆ ಕಶಿನಮನೆ. ಬಿಳಗಿಯಲ್ಲಿ ಯಶಸ್ವಿಯಾಗಿ ನಡೆದ ವೈಜ್ಞಾನಿಕ ಜೇನು ಸಾಕಾಣಿಕಾ ಕಾರ್ಯಾಗಾರ. ಅಸ್ಮಿತೆ ಫೌಂಡೇಶನ್ನ ರಿಯಾಜ್ಗೆ ಪಿಎಚ್ಡಿ ಡಾಕ್ಟರೇಟ್ ಪದವಿ. ನಿಯಂತ್ರಣ ತಪ್ಪಿ ಮರಕ್ಕೆ ಡಿಕ್ಕಿ ಹೊಡೆದ ಬಸ್...ಗಾಯಗೊಂಡಿರುವ ಹದಿನೈದಕ್ಕೂ ಹೆಚ್ಚಿನ ಪ್ರಯಾಣಿಕರು. ಮಾರ್ಚ್ ಇಪ್ಪತ್ತೆಂಟರಂದು ಸಚಿವರಿಂದ ಉದ್ಘಾಟನೆಗೊಳ್ಳಲಿರುವ ಕೇಂದ್ರೀಯ ಬಸ್ ನಿಲ್ದಾಣ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಶಾಸಕ ಭೀಮಣ್ಣ ನಾಯ್ಕ್. ಅಕಾಲಿಕವಾಗಿ ಸುರಿದ ಮಳೆಯಿಂದ ತಂಪಿನ ಅನುಭವ ಪಡೆದ ಶಿರಸಿ ಜನತೆ. ಗಾಳಿಯೊಂದಿಗೆ ಸುರಿದ ಮಳೆಗೆ ಧರಾಶಾಯಿಗೊಂಡ ಏಳಕ್ಕೂ ಹೆಚ್ಚಿನ ವಿದ್ಯುತ್ ಕಂಬಗಳು. ಮತ್ತು ಪ್ರೇಕ್ಷಕರ ಮನರಂಜಿಸುವಂತೆ ಮಾಡಿದ ದಕ್ಷಯಜ್ಞ ಪೌರಾಣಿಕ ಆಖ್ಯಾನ. ಮಹಿಳೆಯೋರ್ವಳು ಸಿರ್ಸಿ ಮಾರುಕಟ್ಟೆಯಲ್ಲಿ ಆಕಸ್ಮಿಕವಾಗಿ ಕಳೆದುಕೊಂಡಿದ್ದ ಸುಮಾರು ಒಂದು ಪಾಯಿಂಟ್ ಮೂವತ್ತೈದು ಲಕ್ಷ ರೂಪಾಯಿ ಬೆಲೆಯ ಚಿನ್ನದ ತಾಳಿ ಸರವನ್ನು ರಾಜ್ ಬಿಗ್ ಬ್ರೇಕಿಂಗ್ ಮಾಡಿದ ಸುದ್ದಿಯಿಂದ ಮರಳಿ ಪಡೆದಿದ್ದಾರೆ. ಸಿರ್ಸಿ ರಾಮನ್ ಬೇಲ್ ನಿವಾಸಿಯಾಗಿರುವ ರಹಿಮತ್ ಬೇಗಂ ಎಂಬುವರು ಸಿಪ್ಪಿ ಬಜಾರ್ನಿಂದ ನಡೆದು ಹೋಗುತ್ತಿದ್ದ ಸಂದರ್ಭದಲ್ಲಿ ಅವರಿಗೆ ಅರಿವಿಲ್ಲದಂತೆ ತಾಳಿ ಸರ ಕಳಚಿ ಬಿದ್ದಿತ್ತು. ಈ ತಾಳಿ ಸರ ಅದೇ ರಸ್ತೆಯಲ್ಲಿದ್ದ he and she ಬಟ್ಟೆ ಕಲೆಕ್ಷನ್ ಮಾಲಕ ನಯೀಂ ಶೇಖ್ ಎಂಬುವರಿಗೆ ಸಿಕ್ಕಿತ್ತು. ಪ್ರಾಮಾಣಿಕತೆ ಮೆರೆದ ನಯೀಂ ತಾಳಿ ಸರದ ತಮಗೆ ಸಿಕ್ಕ ಬಗ್ಗೆ ರಾಜ್ ಬಿಗ್ ಬ್ರೇಕಿಂಗ್ಗೆ ಮೂಲಕ ಸುದ್ದಿ ಮಾಡಿಸಿ ಪೊಲೀಸರಿಗೆ ತಾಳಿಸರ ಒಪ್ಪಿಸಿದ್ದರು. ಜಿಲ್ಲೆಯ ಮನೆ ಮಾತಾಗಿರುವ ಬಿಗ್ ಬ್ರೇಕಿಂಗ್ ಸುದ್ದಿಯಿಂದ ತಾಳಿಸರ ಸಿಕ್ಕಿರುವ ವಿಷಯವನ್ನು ನೋಡಿ ಕೂಡಲೇ ಪೊಲೀಸ್ ಠಾಣೆಗೆ ಬಂದು ಪಿಎಸ್ಐ ನಾಗಪ್ಪ ಬಿ ಅವರಿಂದ ಖಚಿತಪಡಿಸಿಕೊಂಡು ಪಡೆದುಕೊಂಡರು. ತಾಳಿಸರ ಪಡೆಯುವಾಗ ಅವರ ಕಣ್ಣಲ್ಲಿ ಆನಂದ ಬಾಷ್ಪ ಸುರಿದು ರಾಜ್ ಬಿಗ್ ಬ್ರೇಕಿಂಗ್ ಮತ್ತು ತಮಗೆ ಸಿಕ್ಕ ತಾಳಿಯನ್ನು ಮರಳಿಸಿದ ನಯೀಂ ಇವರಿಗೆ ಹೃದಯ ತುಂಬಿ ಹರಿಸಿದ್ದಾರೆ. ಈ ಬಗ್ಗೆ ವರದಿ ಮಾಡಿದ ರಾಜ್ ಬ್ರೇಕಿಂಗ್ ಹಾಗೂ ತಾಳಿಸರ ಮರಳಿಸಿದ ಪ್ರಾಮಾಣಿಕತೆ ಮೆರೆದ ನಯೀಂ ಇವರಿಗೂ ಡಿವೈಎಸ್ಪಿ ಗಣೇಶ್ ಕೆಎಲ್ ಅಭಿನಂದನೆ ವ್ಯಕ್ತಪಡಿಸಿದ್ದಾರೆ. ನಾಳೆ ಉದ್ಘಾಟನೆಗೊಳ್ಳಲಿರುವ ಸಿರಸಿಯ ಸಂಚಾರಿ ಪೊಲೀಸ್ ಠಾಣೆಗೆ ಶಾಸಕ ಭೀಮಣ್ಣ ಟಿ ನಾಯ್ಕ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ನಾಳೆ ಗೃಹ ಸಚಿವ ಜಿ ಪರಮೇಶ್ವರ್ ಕಾರವಾರದಲ್ಲಿ ಸಿರ್ಸಿ ಸಂಚಾರಿ ಪೊಲೀಸ್ ಠಾಣೆಯ ಉದ್ಘಾಟನೆ ನೆರವೇರಿಸಿದರು. ಅಧಿಕೃತವಾಗಿ ಮಾರ್ಚ್ ಇಪ್ಪತ್ತೆಂಟರಂದು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ಅವರಿಂದ ಪೊಲೀಸ್ ಠಾಣೆ, ಕೇಂದ್ರೀಯ ಬಸ್ ನಿಲ್ದಾಣ ಹಾಗೂ ಆರ್ಟಿಒ ಕಚೇರಿ ಉದ್ಘಾಟನೆಗೊಳ್ಳಲಿದೆ ಎಂದರು.
ಹಲವಾರು ದಿನದಿಂದ ಸಿರ್ಸಿ ನಗರದ ಬೇಡಿಕೆ ಇರ್ತಕ್ಕಂಥ ಸಂಚಾರಿ ಪೊಲೀಸ್ ಠಾಣೆ ಬೇಕು ಅನ್ನುವಂಥ ವಿಚಾರವನ್ನು ನಾವು ನಮ್ಮ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿ ಮತ್ತು ಗೃಹ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಪರಮೇಶ್ವರ್ ಅವರ ಗಮನಕ್ಕೆ ನಾವು ತಂದಿದ್ವಿ. ನಾವು ಹಲವಾರು ಬಾರಿ ಭೇಟಿಯಾಗಿ ಈಗಾಗಲೇ ಒಂದು ಕೆಲವು ದಿನ ಹಿಂದೆಯೇ ಮಂಜೂರಿ ಆಗಿತ್ತು. ಮಂಜೂರಿ ಆದ ನಂತರ ಇದಕ್ಕೆ ನಾವು ಚಾಲನೆಯನ್ನು ಕೊಡಬೇಕಾಗಿತ್ತು. ಚಾಲನೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ನಾನು ಮಂತ್ರಿಗಳನ್ನ ಭೇಟಿ ಆದಾಗ ಅವರೇ ನಾನು ಬರ್ತೀನಿ, ನಮಗೂ ಕೂಡ ಸಿರ್ಸಿ ಬರಬೇಕು ಅನ್ನೋ ಆಸೆ ಇತ್ತು. ಆದರೆ ಇವತ್ತು ಅವರ ಕೆಲಸದ ಒತ್ತಡದಿಂದ ಇವತ್ತು ನಾಳೆ ಕಾರವಾರಕ್ಕೆ ಬಂದು ಕೆಲವೊಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮತ್ತೆ ಪುನಃ ಗೋವಾದ ಮೇಲೆ ಅವರು ಬೆಂಗಳೂರಿಗೆ ಹೋಗುವಂತಹದ್ದು. ಈ ಸಂದರ್ಭದಲ್ಲಿ ನಾಳೆ ಅಲ್ಲೇ ನಮ್ಮ ಸಿರ್ಸಿ ಠಾಣೆಯನ್ನು ಅಲ್ಲೇ ಕಾರವಾರದಲ್ಲೇ ಚಾಲನೆ ಕೊಟ್ಟು ಅಧಿಕೃತವಾಗಿ ನಾವು ಇಪ್ಪತ್ತೆಂಟನೇ ತಾರೀಕು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮತ್ತು ಅಂದು ನಮ್ಮ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿಯವರು ಮತ್ತು ಹಲವಾರು ನಮ್ಮ ಎಮ್ ಎಲ್ ಎಗಳು ಸಮ್ಮುಖದಲ್ಲಿ ಮತ್ತು ನಮ್ಮ ಎಲ್ಲ ವರಿಷ್ಠ ಪೊಲೀಸ್ ವರಿಷ್ಠ ಅಧಿಕಾರಿಗಳ ಸಮ್ಮುಖದಲ್ಲಿ ಅಧಿಕೃತ ಚಾಲನೆಯನ್ನು ಇಪ್ಪತ್ತೆಂಟನೇ ತಾರೀಕಿಗೆ ನಾವು ಕೊಡ್ತಾ ಇದ್ವಿ ನಾವು. ಹಾಗೆ ಅವತ್ತು ಮತ್ತೆ ನಮ್ಮ ಬಸ್ ಸ್ಟ್ಯಾಂಡ್ ಕೂಡ ಅಷ್ಟೇ, ಬಸ್ ಸ್ಟ್ಯಾಂಡ್ ಕೂಡ ಈಗಾಗಲೇ ಎಲ್ಲ ರೀತಿಯ ಸಿದ್ಧತೆ ಆಗಿ ಕೆಲಸ ಕೂಡ ಪೂರ್ಣಗೊಂಡು ಅದರ ಪೇಂಟಿಂಗು ಮತ್ತು ಮುಗಿದೆಲ್ಲ ಪೂರ್ಣ ಆಗಿದೆ. ಈಗ ಅದನ್ನು ಕೂಡ ಇಪ್ಪತ್ತೆಂಟನೇ ತಾರೀಕಿಗೆ ಮಾನ್ಯ ರಾಮಲಿಂಗಾರೆಡ್ಡಿಯವರು ಮತ್ತು ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಮಹಾಂಕಾಳ್ ವೈದ್ಯರು ಕೂಡ ಬಂದು ಚಾಲನೆ ಕೊಡುವಂತಹದ್ದು. ಅದ್ರ ನಂತರದಲ್ಲಿ ಆರ್ ಟಿ ಆಫೀಸ್ ಕೂಡ ಅವತ್ತೇ ನಾವು ಉದ್ಘಾಟನೆ ಮಾಡುವಂತಹದ್ದು. ಮತ್ತೊಂದು ನಮ್ಮ land army K R D L ಅದನ್ನು ಕೂಡ ಅವತ್ತೇ ನಾವು ಉದ್ಘಾಟನೆ ಮಾಡ್ತೀವಿ ನಾವು. ಇನ್ನು ಮತ್ತೊಂದು ನಮ್ಮ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟ ಕ್ವಾರ್ಟರ್ಸ್ಗಳನ್ನು ಅವನ್ನು ಕೂಡ ಅವತ್ತೇ ಉದ್ಘಾಟನೆಯನ್ನು ಮಾಡ್ತಕ್ಕಂಥದ್ದು ಇಟ್ಕೊಂಡಿದ್ದೀವಿ. ಹೀಗೆ ಹಲವಾರು ಕಾರ್ಯಕ್ರಮಕ್ಕೆ ಅವತ್ತು ಮಂತ್ರಿಗಳ ಸಮ್ಮುಖದಲ್ಲಿ ಚಾಲನೆಯನ್ನು ಕೊಡ್ತೇವೆ ನಾವು. ಅದಕ್ಕೆ ತಾವೆಲ್ಲರೂ ಕೂಡ ಬನ್ನಿ, ಆ ಕಾರ್ಯಕ್ರಮ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಅಂತ ವಿನಂತಿಯನ್ನು ತಮ್ಮಗಳ ಮುಖಾಂತರ ನಗರದ ಮತ್ತು ಗ್ರಾಮೀಣ ಭಾಗದ ಜನ ಜನಗಳಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೀನಿ.
ಬರ್ರಿ ಹೊಸಗಟ್ಟು. ಇದಿಷ್ಟು ಅವತ್ತೇ ಮಾಡೋದು, ರಿಬ್ಬನ್ ಕಟ್ ಮಾಡೋದು.
ಎಲುಬು ಕೀಲು ತಜ್ಞರಾಗಿದ್ದ ಡಾಕ್ಟರ್ ಕೆಎಸ್ ಹೆಗಡೆ ಕಶಿನ್ಮನೆ ಮಂಗಳೂರಿನಲ್ಲಿ ನಿಧನರಾಗಿದ್ದಾರೆ. ಸಿರ್ಸಿಯ ಟಿಎಸ್ಎಸ್ ರಸ್ತೆಯಲ್ಲಿ ಕ್ಲಿನಿಕ್ ನಡೆಸುತ್ತಿದ್ದ ಅವರು ಅನಾರೋಗ್ಯದ ಸಮಸ್ಯೆಯಿಂದ ಬಳಲುತ್ತಿದ್ದರು. ಹೆಚ್ಚಿನ ಚಿಕಿತ್ಸೆಗಾಗಿ ಮಂಗಳೂರಿಗೆ ಹೋಗಿದ್ದಾರೆಂದು ತಿಳಿದು ಬಂದಿದೆ. ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ, ರಾಷ್ಟ್ರೀಯ ಜೇನು ಮಂಡಳಿ ನವದೆಹಲಿ, ತೋಟಗಾರಿಕಾ ಇಲಾಖೆ, ಭಾಗ್ಯವಿ ರೈತ ಉತ್ಪಾದಕ ಸಂಘ ಬೀಳಗಿ ಇವರ ನೇತೃತ್ವದಲ್ಲಿ ಇಂದು ಬೀಳಗಿಯ ಮಧುವನದಲ್ಲಿ ಎರಡು ದಿನಗಳ ವೈಜ್ಞಾನಿಕ ಜೇನು ಸಾಕಾಣಿಕಾ ಪದ್ಧತಿಯ ಕುರಿತು ಕಾರ್ಯಾಗಾರ ನಡೆಯಿತು. ಸಿದ್ದಾಪುರ ತಾಲೂಕು ಕೃಷಿಕ ಸಮಾಜದ ಅಧ್ಯಕ್ಷ ವೀರಭದ್ರ ನಾಯ್ಕ್ ಕಾರ್ಯಾಗಾರ ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬೆಳಗಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ರಾಜು ದೇವ್ ನಾಯಕ್ ವಹಿಸಿದ್ದರು.
ಇರುವಂತ ಕೃಷಿ ಕೂಡ ಉತ್ತಮ ಲಾಭವನ್ನು ಪಡೆದುಕೊಳ್ಬೇಕಾದ್ರೆ ನಾವು ಕೀಟನಾಶಕ ಬಳಸೋದು ಮತ್ತು ಗೊಬ್ಬರ ಹಾಕೋದು ಮುಖ್ಯ ಅಲ್ಲ, ಜೊತೆಗೆ ಜೇನು ಕೃಷಿಯನ್ನ ಅದು ಮಾಡಬೇಕಾಗ್ತದೆ. ಈಗ ಜೇನು ಕೃಷಿ ಇರುವಂತ ಜಾಗದಲ್ಲಿ ಅಡಿಕೆ ಇಳುವರಿ ಜಾಸ್ತಿ ಬರ್ತದೆ. ಹಾಗಾಗಿ ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬ ರೈತರು ಮನೆಯಲ್ಲಿ ಒಂದು ನಾಲ್ಕಾರು ಪೆಟ್ಟಿಗೆಗಳನ್ನ ಇಟ್ಕೊಂಡ್ರೆ ಒಳ್ಳೆಯ ತುಪ್ಪ ಸಿಗ್ತದೆ, ಒಳ್ಳೆಯ ಆರೋಗ್ಯ ಆಗ್ತದೆ. ಯಾಕೆಂದ್ರೆ ಕೆಲವು ವಿಚಾರಗಳನ್ನ ಆರೋಗ್ಯ ದೃಷ್ಟಿಯಲ್ಲಿ ಅವರು ಪ್ರಚಾರ ಪ್ರಸ್ತುತಪಡಿಸಿದ್ರು, ಎಲ್ಲ ಅನೇಕ ಕಾಯಿಲೆಗಳಿಗೆ ಬರ್ತದೆ ಅಂತ. ಖಂಡಿತ ಹೌದು. ನನಗೆ ಒಂದು ಐದು ವರ್ಷದಿಂದ ನಿಮೋನಿಯಾ ಅಟ್ಯಾಕ್ ಆಯಿತು. ನಾನು ಒಂದು ಹದಿನೈದು ದಿನಗಳ ಕಾಲ ಚಿಕಿತ್ಸೆ ಪಡೀತಾ ಇದ್ದೆ. ಜೊತೆಗೆ ಯಾರೋ ಒಂದು ಆರ್ಟಿಕಲ್ ಅಲ್ಲಿ ಓದಿದ್ದೆ ನಾನು, ನಿಮೋನಿಯಾಕ್ಕೆ ಜೇನುತುಪ್ಪ ಒಳ್ಳೆ ಕೆಲಸ ಮಾಡ್ತದೆ ಅಂತ. ಆಗ ನಾನು ಒಂದು ಲೀಟರ್ ಒಳ್ಳೆ ಶುದ್ಧ ಜೇನುತುಪ್ಪವನ್ನು ಸಾಗರದಲ್ಲಿ ಹೆಗ್ಗೋಡಲ್ಲಿ ತಗೊಬಂದು ಆ ಜೇನುತುಪ್ಪವನ್ನ ನಾನು ಒಂದು ದೇಶಮದ್ದು ಅಂತ ಅದರಲ್ಲಿ ಹಾಕೊಂಡು ತಿಂತಾ ಇದ್ದಾಗ ನನಗೆ ಬಹಳ ರೀತಿ ಒಳ್ಳೆ ರೀತಿಯಲ್ಲಿ ರಿಸಲ್ಟ್ ಬಂತು. ಕೊನೆಗೆ ಡಾಕ್ಟ್ರು ಆಶ್ಚರ್ಯ ಪಟ್ಬಿಟ್ರು, ನಾನು ಕೋರ್ಸೇ ಮುಗ್ದಿಲ್ಲ, ನಿಮಗೆ ನಿಮೋನಿಯಾ ವಾಸಿ ಆಗಿದೆ, ಸುದ್ದಿ ಆಗಿದೆ ಅಂದ್ರು. ಇಲ್ಲ ಸರ್, ಹೀಗೆ ಖಂಡಿತ ಸತ್ಯ ಹೌದದು ಅಂತ ಹೇಳಿದ್ರು ಅವರು. ಹಾಗಾಗಿ ಜೇನುತುಪ್ಪ ಅನೇಕ ಕಾಯಿಲೆಗಳನ್ನ, ನಿಮೋನಿಯಾ ಇರ್ಬೋದು, ಇಂಥ ಅನೇಕ ಕಾಯಿಲೆಗಳನ್ನ ರಕ್ತ ಶುದ್ಧಿ ಮಾಡೋದಿರ್ಬೋದು, ಇದನ್ನೆಲ್ಲ ತೆಗೆಯುವಂಥ ಕೆಲಸ ಕೂಡ ಅದರಿಂದ ಆಗ್ತದೆ. ಮತ್ತು ಆರ್ಥಿಕವಾಗಿ ಕೂಡ ನಾವು ದೊಡ್ಡ ಪ್ರಮಾಣದಲ್ಲಿ ಮಾಡಿದಾಗ ನಾವು ಆರ್ಥಿಕವಾಗಿ ಕೂಡ ಲಾಭದಾಯಕವನ್ನ ಪಡೆದುಕೊಳ್ಳಿಕ್ಕೆ ಜೇನು ಕೃಷಿಯಿಂದ ಆಗ್ತದೆ. ಹಾಗಾಗಿ ನಿಟ್ಟಿನಲ್ಲಿ ಏನು ಎರಡು ದಿನ ಇದೆ, ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಆ ಕೆಲಸ ಇದೆ ಈ ಕೆಲಸ ಇದೆ ಅಂತ ದಯವಿಟ್ಟು ಚಕ್ಕರ್ ಹಾಕಬೇಡಿ. ಸರ್ಕಾರದ ಉದ್ದೇಶ, ಅಧಿಕಾರಿಗಳ ಉದ್ದೇಶ, ಕಾರ್ಯಕ್ರಮದ ಉದ್ದೇಶ ಸಫಲ ಆಗಬೇಕು ಆದರೆ ಎರಡು ದಿನಗಳ ತರಬೇತಿಯನ್ನು ತಾವು ಸರಿಯಾಗಿ ತಿಳಿದುಕೊಳ್ಳಿ ಮತ್ತು ಆರ್ಥಿಕವಾಗಿ ಏನು ಸರ್ಕಾರ ಇಲಾಖೆ ನಿಮಗೆ ಸಹಾಯಧನವನ್ನು ಕೊಡೋದಿರ್ಬೋದು, ಇವೆಲ್ಲವನ್ನು ತಮಗೆ ಕೊಡುತ್ತದೆ. ಅದನ್ನು ತೆಗೆದುಕೊಂಡು ಒಳ್ಳೆ ರೀತಿಯಲ್ಲಿ ಜೇನು ಕೃಷಿಯನ್ನು ಮಾಡಿ ನಿಮ್ಮ ಆರ್ಥಿಕ ಅಭಿವೃದ್ಧಿಯನ್ನು ಮಾಡಿಕೊಂಡು ಇಲಾಖೆಗೆ, ಸರ್ಕಾರಕ್ಕೆ, ದೇಶಕ್ಕೆ ಕೂಡ ಒಂದು ಉತ್ತಮವಾದ ಆದಾಯ ಬರುವಂತೆ ಹಾಗೆ ಇಡೀ ಪ್ರಪಂಚದಲ್ಲಿ ಭಾರತ ದೇಶ ಉತ್ತಮ ರೀತಿಯಲ್ಲಿ ಜೇನು ಕೃಷಿಯಲ್ಲಿ ಮುಂಚೂಣಿಯಲ್ಲಿ ಇದೆ ಅಂತಕ್ಕದ್ದನ್ನು ಕೂಡ ಒಂದು ಸಂದೇಶವನ್ನು ಕೊಡಲಿಕ್ಕೆ ನೀವೆಲ್ಲ ಕಾರಣೀಕರ್ತರಾಗಬೇಕು ಅಂತ ಒಂದು ಸಂದೇಶವನ್ನು ಹೇಳ್ತಾ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲಿ ಅಂತೇಳಿ ಶುಭ ಹಾರೈಸಿ ನನ್ನ ಮಾತಿಗೆ ಪೂರ್ಣ ವಿರಾಮ ಹಾಕುತ್ತೇನೆ. ನಮಸ್ಕಾರ.
ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಿ ಬುಡಕಟ್ಟು ಕುರಿತು ಮಾಡಿದ ಅಧ್ಯಯನ ಮಹಾಪ್ರಬಂಧಕ್ಕೆ ಅಸ್ಮಿತೆ ಫೌಂಡೇಶನ್ನ ರಿಯಾಜ್ ಅವರಿಗೆ ಪಿಎಚ್ಡಿ ಡಾಕ್ಟರೇಟ್ ಪದವಿ ಲಭಿಸಿದೆ. ಕನ್ನಡ ವಿಶ್ವವಿದ್ಯಾಲಯ ಹಂಪಿ ಸಮಾಜ ವಿಜ್ಞಾನಗಳ ನಿಕಾಯ ಬುಡಕಟ್ಟು ಅಧ್ಯಯನ ವಿಭಾಗಕ್ಕೆ ರಿಯಾಜ್ ಅವರು ಸಿದ್ದಿ ಬುಡಕಟ್ಟು ಸಮುದಾಯದ ಅಭಿವೃದ್ಧಿ ಸವಾಲು ಮತ್ತು ಸಾಧ್ಯತೆಗಳು ಎಂಬ ವಿಷಯದಲ್ಲಿ ಮಂಡಿಸಿದ ಸಂಶೋಧನಾ ಪ್ರಬಂಧಕ್ಕೆ ಕನ್ನಡ ವಿಶ್ವವಿದ್ಯಾಲಯ ಪಿಎಚ್ಡಿ ಪದವಿ ನೀಡಿದೆ. ಇವರಿಗೆ ಬುಡಕಟ್ಟು ಅಧ್ಯಯನ ವಿಭಾಗದ ಪ್ರಾಧ್ಯಾಪಕರಾದ ಪ್ರೊಫೆಸರ್ ಎಎಸ್ ಪ್ರಭಾಕರ್ ಅವರ ಮಾರ್ಗದರ್ಶನ ಮಾಡಿದ್ದಾರೆ. ಅಸ್ಮಿತೆ ಫೌಂಡೇಶನ್ ಸಂಸ್ಥೆಯ ಕಾರ್ಯನಿರ್ವಾಹಕರಾಗಿರುವ ಇವರು ವೃತ್ತಿಪರ ಸಮಾಜ ಕಾರ್ಯ ಸಮಾಲೋಚಕರಾಗಿದ್ದು, ಕಳೆದ ಹದಿನೈದು ವರ್ಷಗಳಿಂದ ಸ್ವಯಂ ಸೇವಾ ಸಂಸ್ಥೆಗಳ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರ ಅಧ್ಯಯನ ಮಹಾಪ್ರಬಂಧವು ಜಿಲ್ಲೆಯ ಸಿದ್ದಿ ಬುಡಕಟ್ಟು ಸಮುದಾಯದವರ ಅಭಿವೃದ್ಧಿ ಹಾಗೂ ಸರ್ಕಾರಿ ಅಭಿವೃದ್ಧಿ ಕಾರ್ಯಕ್ರಮಗಳ ಅನುಷ್ಠಾನಗಳ ಕುರಿತು ವಿಶೇಷ ಬೆಳಕು ಚೆಲ್ಲಿದೆ. ಏಪ್ರಿಲ್ ನಾಲ್ಕರಂದು ವಿಶ್ವವಿದ್ಯಾಲಯದಲ್ಲಿ ನಡೆಯುವ ಈ ಮೂವತ್ಮೂರನೇ ಘಟಿಕೋತ್ಸವದಲ್ಲಿ ಪದವಿ ಪ್ರದಾನ ನಡೆಯಲಿದೆ. ನಿಯಂತ್ರಣ ತಪ್ಪಿದ ಬಸ್ಸು ಮರಕ್ಕೆ ಡಿಕ್ಕಿ ಹೊಡೆದ ಪರಿಣಾಮವಾಗಿ ಬಸ್ ಚಾಲಕ ಸೇರಿದಂತೆ ಬಸ್ನಲ್ಲಿ ಪ್ರಯಾಣಿಸುತ್ತಿದ್ದ ಹದಿನೈದಕ್ಕೂ ಹೆಚ್ಚಿನ ಪ್ರಯಾಣಿಕರು ಗಾಯಗೊಂಡ ಘಟನೆ ಸಿರ್ಸಿ ತಾಲೂಕಿನ ಬಿಸಲ್ಕೊಪ್ಪ ಸಮೀಪ ನಡೆದಿದೆ. ಸಿರ್ಸಿಯಿಂದ ಹುಬ್ಬಳ್ಳಿಗೆ ಸಾಗುತ್ತಿದ್ದ ಬಸ್ ಅತಿಯಾದ ಮಳೆಯಿಂದಾಗಿ ರಸ್ತೆ ಕಾಣದೆ ಮುಂದಿನಿಂದ ಬರುತ್ತಿದ್ದ ವಾಹನಕ್ಕೆ ತಪ್ಪಿಸಲು ಹೋಗಿ ಬ್ರೇಕ್ ಹಾಕಿದ್ದರಿಂದ ನಿಯಂತ್ರಣ ತಪ್ಪಿ ಮರಕ್ಕೆ ಡಿಕ್ಕಿ ಹೊಡೆಯಿತೆಂದು ಹೇಳಲಾಗಿದೆ. ಮಾರ್ಚ್ ಇಪ್ಪತ್ತೆಂಟರಂದು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಇವರಿಂದ ಉದ್ಘಾಟನೆಗೊಳ್ಳಲಿರುವ ಸಿರ್ಸಿಯ ನೂತನ ಕೇಂದ್ರೀಯ ಬಸ್ ನಿಲ್ದಾಣಕ್ಕೆ ಶಾಸಕ ಭೀಮಣ್ಣ ಟಿ ನಾಯ್ಕ ಭೇಟಿ ನೀಡಿ ಪೂರ್ವ ತಯಾರಿಯ ಪರಿಶೀಲನೆ ನಡೆಸಿದರು.
ಇದೇ ಇಪ್ಪತ್ತೆಂಟನೇ ತಾರೀಕು ಮಾನ್ಯ ಸಾರಿಗೆ ಸಚಿವರಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಅವರು ಬಂದು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮತ್ತು ಅನೇಕ ಶಾಸಕರ ಶಾಸಕರು ಎಲ್ಲ ಬಂದು ಈ ಒಂದು ನೂತನವಾಗಿ ಆಗಿರ್ತಕ್ಕಂಥ ಬಸ್ ಸ್ಟ್ಯಾಂಡನ್ನು ನಾವು ಅವತ್ತು ಉದ್ಘಾಟನೆ ಮಾಡಿ ಹಲವಾರು ಜನರಿಗೆ ತೊಂದರೆ ಆಗ್ತಾ ಇತ್ತು. ಮಳೆಗಾಲದಲ್ಲಿ ತೊಂದರೆ ಆಗ್ತಿತ್ತು, ಈಗಂತೂ ಬಿಸಿಲು ಶುರುವಾಗಿದೆ, ಬಿಸಿಲು ಬಿಸಿಲಿಂದ ನಿಲ್ಲಕ್ಕಾಗ್ತಿಲ್ಲ ಇತ್ತು. ಇದೆಲ್ಲರ ತೊಂದರೆಯನ್ನು ಬಗೆಹರಿಸಿ ಇಪ್ಪತ್ತೆಂಟನೇ ತಾರೀಕಿಗೆ ನಾವೆಲ್ಲರೂ ಸೇರಿ ಇವತ್ತು ಸರ್ಕಾರ ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. ಇದರ ಉಪಯೋಗವನ್ನು ಈ ಭಾಗದ ಪ್ರಯಾಣಿಕರು ಎಲ್ಲರೂ ಕೂಡ ಪಡ್ಕೋಬೇಕು ಅಂತ ವಿನಂತಿ. ಒಂದು ಕಡೆ ಈಗಾಗಲೇ ಭಾಳ ಅತ್ಯುತ್ತಮವಾಗಿ ಭಾಳ ಚೆನ್ನಾಗಿ ಬಸ್ ಸ್ಟ್ಯಾಂಡ್ ಬಂದಿರುವಂಥದ್ದು. ಶೌಚಾಲಯವನ್ನು ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ಶೌಚಾಲಯಗಳಿರ್ಬೋದು, ರೆಸ್ಟೋರೆಂಟ್ಗಳಿರ್ಬೋದು, ಸಿಬ್ಬಂದಿ ಇರ್ಬೋದು ಮತ್ತು ವಿಶ್ರಾಂತಿ ಕೊಠಡಿ ಇರ್ಬೋದು, ಹೀಗೆ ಅನೇಕ ರೀತಿಯ ಕೊಠಡಿಗಳನ್ನು ಹೊಂದೋದ್ರ ಮುಖಾಂತರ ಮತ್ತು ನೆಲ ಹಾಸಿಗೆಯಲ್ಲಿ ಟೂ ವೀಲ್ಗೆ ಪಾರ್ಕಿಂಗ್ ಕೂಡ ವ್ಯವಸ್ಥೆಯನ್ನು ಇಟ್ಟಿರುವಂಥದ್ದು. ಹೀಗೆ ಒಳ್ಳೆಯ ರೀತಿಯಿಂದ ಇವತ್ತು ಬಸ್ ಸ್ಟ್ಯಾಂಡ್ ಸಿರ್ಸಿ ನಗರ ಬಸ್ ಸ್ಟ್ಯಾಂಡ್ ಭಾಳ ಅತ್ಯುತ್ತಮವಾಗಿ ಕಾಮಗಾರಿ, ಒಳ್ಳೆ ಗುಣಮಟ್ಟದ ಕಾಮಗಾರಿಯಾಗಿ ಇವತ್ತು ಪೂರ್ಣಗೊಂಡು ಇಪ್ಪತ್ತೆಂಟನೇ ತಾರೀಕಿಗೆ ಅದು ಜ ಲೋಕಾರ್ಪಣೆ ಆಗುವಂಥದ್ದು. ಇದರ ಜೊತೆಯಲ್ಲಿ ಇನ್ನು ಆ ಕಡೆ ಈ ಕಡೆ ಸ್ವಲ್ಪ ಇನ್ನೂ ತಾರು ರೋಡ್ ಅವೆಲ್ಲ ಮಾಡೋದಿದೆ. ಈಗ ಅದನ್ನು ಕೂಡ ಸದ್ಯದಲ್ಲೇ ಮಾಡಿ ಯಾವುದೇ ರೀತಿಯ ತೊಂದರೆ ಆಗದ ರೀತಿಯಲ್ಲಿ ನಾವು ಇದನ್ನು ಮಾಡ್ತಾಯಿದ್ದೀವಿ. ಮತ್ತು ಮಾನ್ಯ ಮಂತ್ರಿಗಳು ಬಂದಾಗ ಈಗಾಗಲೇ ಸಾಕಷ್ಟು ಹೊಸ ಬಸ್ಗಳನ್ನು ಈಗ ಕೊಟ್ಟಿದ್ದಾರೆ. ಈಗ ಮತ್ತು ಹೊಸ ಬಸ್ಗಳನ್ನು ಮತ್ತೆ ಕೊಡ್ತೀವಿ ಅನ್ನೋಂಥ ವಿನಂತಿನೂ ಕೂಡ ಮಾತನ್ನು ಕೂಡ ಮಾನ್ಯ ಮಂತ್ರಿಗಳು ಹೇಳಿರುವಂಥದ್ದು. ಹಾಗಾಗಿ ಒಟ್ಟಿನಲ್ಲಿ ಸಿರ್ಸಿಯಿಂದ ಇವತ್ತೇನು ದೂರ ದೂರ ರಾಜ್ಯದ ಅನೇಕ ಜಿಲ್ಲೆಗಳಿಗೆ ಹೋಗುವಂಥದ್ದು, ಅಂತರ್ ಜಿಲ್ಲೆಗೆ ಹೋಗೋ ಅಂತರ್ರಾಜ್ಯಗಳಿಗೆ ಹೋಗ್ತಕ್ಕಂಥ ಬಸ್ಗಳು ಇಲ್ಲಿಂದ ಏನು ಹೋಗ್ತಾ ಇದ್ದಾವೋ ಇದರ ಉಪಯೋಗವನ್ನು ಈ ಭಾಗದ ಎಲ್ಲ ಪ್ರಯಾಣಿಕರು ಪಡ್ಕೊಳ್ಬೇಕು ಅನ್ನೋಂಥ ವಿನಂತಿಯನ್ನು ಬಯಸ್ತೇನೆ.
ಶಿರಸಿಯಲ್ಲಿ ಮಧ್ಯಾಹ್ನದ ಸುಡು ಬಿಸಿಲಿನ ನಡುವೆ ಗುಡುಗು ಮಿಶ್ರಿತವಾಗಿ ಮಳೆ ಸುರಿಯುವ ಮೂಲಕ ಸೆಕೆಯಿಂದ ಬಳಲಿ ಬೆಂಡಾಗಿದ್ದ ಜನರಿಗೆ ತುಸು ತಂಪಿನ ಅನುಭವ ನೀಡಿತು. ಮೊದಲಿಗೆ ಹನಿ ಹನಿಯಾಗಿ ಸುರಿದ ಮಳೆರಾಯ ಕೆಲ ಕೆಲಕಾಲದ ಬಳಿಕ ಗುಡುಗು ಸಿಡಿಲಿನಿಂದ ರಭಸವಾಗಿ ಸುರಿಯುವ ಮೂಲಕ ಗಟಾರವೆಲ್ಲ ತುಂಬಿ ಹರಿಯುವಂತೆ ಮಾಡಿತು.
ಹತ್ತು ಕೋಟಿ ಅಂತ
ಶಿರಸಿ ತಾಲೂಕಿನ ಬಿಸಲಕೊಪ್ಪ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಳಲ್ಗಾಂವ್ನಲ್ಲಿ ಎಡೆಬಿಡದೆ ಸುರಿಯುತ್ತಿರುವ ಮಳೆಗಾಳಿಗೆ ಮರವೊಂದು ವಿದ್ಯುತ್ ತಂತಿಯ ಮೇಲೆ ಬಿದ್ದ ಪರಿಣಾಮ ಏಳಕ್ಕೂ ಹೆಚ್ಚಿನ ವಿದ್ಯುತ್ ಕಂಬಗಳು ನೆಲಕ್ಕುರುಳಿ. ಈ ಘಟನೆಯಲ್ಲಿ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ.
ಹೋಗ್ಯಾವ. ಮಳಲ್ಗಾಂವ್ ಊರಾಗ ಕರೆಂಟ್ ಇಲ್ಲ.
ಗ್ರೇಡ್ ಹಾಕಿದ್ರೆ ಎಲ್ಲ ಕಪ್ಪು ಆತು ತಗ ಮಳೆಗೆ ಹಾಕಿನ ಜರಿತ.
ಸಿದ್ದಾಪುರ ತಾಲೂಕಿನ ಭುವನಗಿರಿ ಸಮೀಪದ ಕುಂಬ್ರಿಗದ್ದೆಯಲ್ಲಿ ಶ್ರೀ ವೀರಭದ್ರೇಶ್ವರ ದೇವರ ವರ್ಧಂತಿ ಉತ್ಸವ ಸೋಮವಾರ ನಡೆಯಿತು. ಈ ನಿಮಿತ್ತ ಶ್ರೀ ಕ್ಷೇತ್ರ ಹಲಸೆ ಮೇಳದವರಿಂದ ಯಕ್ಷಗಾನ ಬಯಲಾಟ ಪ್ರದರ್ಶನ ಏರ್ಪಡಿಸಲಾಗಿತ್ತು. ದಕ್ಷಯಜ್ಞ ಪೌರಾಣಿಕ ಆಖ್ಯಾನವನ್ನು ಕಲಾವಿದರು ಪ್ರೇಕ್ಷಕರು ಮೆಚ್ಚುವಂತೆ ಆಡಿ ತೋರಿಸಿದರು.
ಪ್ರೀತಿಯಿಂದ ಪರಿಪಾಲಿಸೆಂದರೆ ದಾಸನ ಬಿಡಿಸೆಂದನು. ಅಪ್ಪ ನಮೋ ನಮೋ. ಶುಭವಾಗಲಿ ಮಗನೇ. ನನ್ನ ಹುಟ್ಟಿಗೆ ಕಾರಣ ಏನು? ನನ್ನ ಹೆಸರೇನು? ಏಳದಿದ್ದರು ಮಾತಿನ ಉಚಿತ ವಚನಗಳು ಏಳದಿದ್ದರು ಮಾತಿ ಇಂದುಚಿತ ವಚನಗಳ ಬೇಡಿ ತನ್ನನು ಮನ್ನಿಸಲು, ಬೇಡಿ ತನ್ನನು ಮನ್ನಿಸಲು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.